Aligarh ದಲ್ಲಿ ನಡೆದಂತಹ ಗುಂಪು ದಾಳಿ ನಿಜವಾಗಿಯೂ ಗೋರಕ್ಷಣೆ ಉದ್ದೇಶದ ಅಥವಾ ಆ ಸೋಗಿನ ಯೋಜಿತ ಹಿಂಸಾಚಾರನ? ಗೋಮಾಂಸ ಕಳ್ಳ ಸಾಗಣೆ ಅನ್ನುವಂತಹ ಸುಳ್ಳು ನಾಲ್ವರನ್ನ ಕೊಲ್ಲುವಂತ ಹಂತಕ್ಕೆ ಹೋಗುತ್ತೆ ಅನ್ನೋದಾದ್ರೆ ಅದಕ್ಕೆ ಪ್ರಚೋದನೆಯಾಗುವ ವ್ಯವಸ್ಥೆ ಎಂಥದ್ದು? ಗೋರಕ್ಷಣೆ ಕೇವಲ ಸ್ವಯಂ ಪ್ರೇರಿತ ಪ್ರಕ್ರಿಯೆನ ಅಥವಾ ಮಾರಕ ಪರಿಣಾಮಗಳಿಗೆ ಎಡೆ ಮಾಡುವಂತಹ ಪೂರ್ವಯೋಜಿತ ರಾಜಕೀಯ ಸಾಧನನ? ಮುಸ್ಲಿಂ ಯುವಕರೇ ಇಲ್ಲಿ ಹೆಚ್ಚಾಗಿ ಗುರಿಯಾಗ್ತಾ ಇರೋದು ಯಾಕೆ? ಮತ್ತೆ ಹಿಂದುತ್ವ ಗೂಂಡಾಗಳಿಗೆ ಕೊಲ್ಲುವಂತ ಅಧಿಕಾರ ಕೊಡೋರು ಯಾರು? ಗೋಮಾಂಸ ಕಳ್ಳ ಸಾಗಣೆ ಅನ್ನುವಂಥ ಸುಳ್ಳು ಆರೋಪ ಕಾನೂನು ವ್ಯವಸ್ಥೆಯ ನದರಿನಡಿಯೇ ಹೇಗೆ ಘೋರ ಸಂಘಟಿತ ದಾಳಿಯಾಗಿ ಬದಲಾಗತ್ತೆ? ಇದು ಧರ್ಮದ ರಕ್ಷಣೆನ ಅಥವಾ ಆ ನೆಪದಲ್ಲಿ ಅಧಿಕಾರ, ನಿಯಂತ್ರಣ ಮತ್ತೆ ರಾಜಕೀಯ ಲಾಭದ ಉದ್ದೇಶದ ಆಟನ? ಉತ್ತರ ಪ್ರದೇಶದ Aligarh ದಲ್ಲಿ ನಡೆದಿರುವಂತಹ ಘೋರ ಗುಂಪು ಹಲ್ಲೆಯ ಬಳಿಕ ಕೇಳಲೇಬೇಕಾಗಿರುವಂತಹ ಈ ಪ್ರಶ್ನೆಗಳನ್ನ ನಾವಿವತ್ತಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಈ ವಿಡಿಯೋ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಇದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಇದನ್ನ ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. Aligarh ದಲ್ಲಿ ಮೇ 4ರಂದು ಗುಂಪೊಂದು ಅರ್ಬಾಜ್, ಅಕೀಲ್, ಖದೀಮ್ ಮತ್ತೆ ಮುನ್ನಾ ಖಾನ್ ಅನ್ನೋರನ್ನ ಎಷ್ಟು ಥಳಿಸಿದೆ ಅಂತ ಅಂದ್ರೆ ಅವ್ರ ಜೀವ ಈಗ ಅಪಾಯದಲ್ಲಿದೆ. ಈ ನಾಲ್ವರಲ್ಲಿ ಮೂವರು ತೀವ್ರವಾಗಿ ಗಾಯಗೊಂಡಿದ್ದಾರೆ ಅಂತ ಹೇಳಲಾಗಿದೆ. ಹಾಗೆ ಈ ನಾಲ್ವರ ಮೇಲೆ ಇಟ್ಟಿಗೆ, ಕೋಲು ಮತ್ತೆ ರಾಡ್ಗಳಿಂದ ಹಲ್ಲೆ ಮಾಡಲಾಗಿದೆ. ಅದ್ರ ವಿಡಿಯೋ ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಹಲ್ಲೆ ಮಾಡಿದವರ ಹೆಸರುಗಳು ಮತ್ತೆ ಗುರುತುಗಳು ಕೂಡ ಪತ್ತೆಯಾಗಿವೆ. ಗುಂಪು ಈ ನಾಲ್ವರನ್ನ ಹೊಡೆಯೋ ಮೊದಲು ಅವ್ರ ಬಟ್ಟೆಗಳನ್ನ ಕಳಿಸ್ತು. ಈ ಜನರಲ್ಲಿ ಇಷ್ಟೊಂದು ಆಕ್ರೋಶವನ್ನ ತುಂಬಿದವರು ಯಾರು? ಬಿಜೆಪಿ ಸಂಘ ಪರಿವಾರದ ನಾಯಕರ ಮಕ್ಕಳು ಅಮೆರಿಕ, ಲಂಡನ್ಗೆ ಅಧ್ಯಯನ ಮಾಡೋದಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಬಡವರ ಮಕ್ಕಳು ಮಾತ್ರ ಧರ್ಮ ರಕ್ಷಣೆ ಹೆಸರಿನಲ್ಲಿ ಗುಂಪನ್ನ ಕಟ್ಕೊಂಡು ಯಾರದ್ದೋ ಬಟ್ಟೆಗಳನ್ನ ಬಿಚ್ಚಿಸ್ತಾ ಇದ್ದಾರೆ. ಗೋರಕ್ಷಣೆ ಹೆಸರಿನಲ್ಲಿ ಈ ಮತಾಂಧರು ಕೈಗೆ ಸಿಕ್ಕದಂತಹ ಮುಸ್ಲಿಂ ಯುವಕರಿಗೆ ಇಟ್ಟಿಗೆ, ರಾಡ್ಗಳಿಂದ ಹೊಡಿತಾ ಇದ್ದಾರೆ. Aligarh ದಲ್ಲಿ ಇದೆಲ್ಲಾನು ಪೊಲೀಸರ ಎದುರೇ ನಡೆದಿದೆ. ಹಾಗಾದ್ರೆ ಪರಿಸ್ಥಿತಿ ಅದೆಷ್ಟು ಭಯಾನಕವಾಗಿದೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಈಗ 4 ಜನರನ್ನ ಥಳಿಸಿದಂತಹ ಗೋರಕ್ಷಕರು ಅನ್ನುವಂಥವ್ರ ಹೆಸರುಗಳನ್ನ FIR ನಲ್ಲಿ ಹಾಕಲಾಗಿದೆ. FIR ನಲ್ಲಿ ರಾಮ್ ಕುಮಾರ್ ಆರ್ಯ, ಚೇತನ್ ಲೋಧಿ, ಶಿವಂ ಹಿಂದೂ ಲೋಧಿ, ರವೀಂದ್ರ ಅಲಿಯಾಸ್ ಬಂಟಿ, ಲವ್ಕುಶ್, ಅನುಜ್ ಬೋರಾ, ವಿಜಯ್, ಗಿರೀಶ್ ಕುಮಾರ್, ಅಂಕಿತ್ ರಾಣಾ, ವಿಜಯ್ ಕುಮಾರ್ ಗುಪ್ತಾ ಮತ್ತೆ ಇವರಲ್ಲದೆ ಇನ್ನು 20ರಿಂದ 25 ಜನರನ್ನ ಗುರುತಿಸಲಾಗದವರು ಅಂತ ದಾಖಲಿಸಲಾಗಿದೆ. ಭಾನು ಪ್ರತಾಪ್, ವಿಜಯ್ ಭಜರಂಗಿ, ವಿಜಯ್ ಕುಮಾರ್ ಮತ್ತೆ ಲವ್ಕುಶ್ ಅನ್ನೋರನ್ನ ಈಗ ಅರೆಸ್ಟ್ ಮಾಡಲಾಗಿದೆ ಅನ್ನುವಂಥ ವರದಿಗಳಿವೆ. ಈಗ ಈ ದೇಶದಲ್ಲಿ 30ರಿಂದ 40 ಜನರು ಸೇರಿದ್ರೆ ಗೋರಕ್ಷಣೆ ಹೆಸರಿನಲ್ಲಿ ಯಾರ ವಾಹನವನ್ನು ನಿಲ್ಲಿಸಬಹುದು, ಅವರಿಂದ ಬೇಕಾದಷ್ಟು ಹಣವನ್ನ ಕೇಳಬಹುದು, ಮನಸ್ಸೋ ಇಚ್ಛೆ ಅವರನ್ನ ಥಳಿಸಬಹುದು, ಚಿತ್ರಹಿಂಸೆಯನ್ನ ಕೊಡಬಹುದು, ವಾಹನಕ್ಕೆ ಬೆಂಕಿ ಹಚ್ಚಿ ಕಾರ್ನಲ್ಲಿದ್ದಂತಹ ಜನರನ್ನ ಹೊಡೆದು ಸಾಯಿಸಬಹುದು. FIR ನಲ್ಲಿ ಹೆಸರಷ್ಟೇ ಇರುತ್ತೆ. ಗೋರಕ್ಷಣೆ ಹೆಸರಿನಲ್ಲಿ ಲವ್ಕುಶ್ ಇಂಥ ಕೆಲಸ ಮಾಡೋದನ್ನ ಬಿಟ್ಟು ಬೇರೆ ಏನ್ ಮಾಡ್ತಾರೆ? ಗಿರೀಶ್, ಅಂಕಿತ್ ರಾಣಾ, ವಿಜಯ್ ಕುಮಾರ್ ಗುಪ್ತಾ ತಮ್ಮ ಜೀವನದಲ್ಲಿ ಏನ್ ಮಾಡ್ತಾರೆ? ಅವ್ರು ಎಲ್ಲಿ ಅಧ್ಯಯನ ಮಾಡ್ತಾರೆ? ಅವ್ರಿಗೆ ಏನಾದ್ರೂ ಉದ್ಯೋಗ ಅಥವಾ ವ್ಯಾಪಾರ ಅಂತ ಏನಾದ್ರೂ ಇದೆಯಾ? ಅವ್ರು ಯಾರ ಮಕ್ಕಳು? ಮತ್ತೆ ಅವ್ರು ಯಾವಾಗಿನಿಂದ ಈ ಗೋವುಗಳನ್ನ ರಕ್ಷಣೆ ಮಾಡ್ತಿದ್ದಾರೆ ಅಥವಾ ಗುಂಪನ್ನ ಕಟ್ತಾ ಇದ್ದಾರೆ?
ಇದು ಯಾವುದೂ ಗೊತ್ತಿಲ್ಲ. ಅಲಿಘಡದಲ್ಲಿ ಆ ನಾಲ್ವರನ್ನು ಥಳಿಸಿದ ನಂತರ ಆ ಗಾಯಗೊಂಡ ಜನರ ವಿರುದ್ಧ ಕೂಡ ಎಫ್ಐಆರ್ ದಾಖಲಿಸಲಾಗಿದೆ. ಗ್ರಾಮಸ್ಥರ ಮೇಲೆ ದಾಳಿ ಮಾಡಿದಂತಹ ಆರೋಪವನ್ನು ಕೂಡ ಅವ್ರ ಮೇಲೆ ಹೊರಿಸಲಾಗಿದೆ. ಈ ಗಾಯಾಳುಗಳಲ್ಲಿ ಒಬ್ಬನ ತಂದೆ ಈ ಹಿಂದೆಯೂ ಕೂಡ ಈ ಗೋರಕ್ಷಕರು ಹಣವನ್ನ ಸುಲಿಗೆ ಮಾಡೋದಕ್ಕೆ ಪ್ರಯತ್ನಿಸಿದ್ರು. ಗಾಯಾಳುಗಳು ಪೊಲೀಸರ ಸಹಾಯವನ್ನ ಕೋರಿದ್ರು. ಆದ್ರೆ ಪೊಲೀಸರು ತಮ್ಮ ಸ್ವಂತ ವಾಹನದಿಂದ ನಮ್ಮನ್ನ ಹೊರಗೆಳೆಯೋದಿಕ್ಕೆ ಪ್ರಾರಂಭಿಸಿದ್ರು ಅಂತ ಆರೋಪ ಮಾಡಿದ್ದಾರೆ. ನಾನು ಪೊಲೀಸರಿಗೆ ಈ ಜನರು ನಮ್ಮನ್ನ ಕೊಲ್ತಾರೆ ಅಂತ ಹೇಳ್ದೆ. ಪೊಲೀಸರು ನಮ್ಮನ್ನ ವಾಹನದಿಂದ ಹೊರಗೆಳೆಯೋದಿಕ್ಕೆ ಪ್ರಾರಂಭಿಸಿದ್ರು. ಆ ಜನರು ಪೊಲೀಸರಿಗೆ ಪಕ್ಕಕ್ಕೆ ಸರಿಯೋದಿಕ್ಕೆ ಹೇಳಿದ್ರು. ನಂತರ ಅವರು ನಮ್ಮನ್ನ ಹೊಡೆಯೋದಿಕ್ಕೆ ಶುರು ಮಾಡಿದ್ರು. ಅವ್ರು ನಮಗೆ ಕೋಲುಗಳು ಹಾಗೆ ಕಬ್ಬಿಣದ ರಾಡ್ಗಳು ಎಲ್ಲದರಿಂದ ಹೊಡಿತಾ ಇದ್ರು. ಅವ್ರು ನಮ್ಮ ಬಟ್ಟೆಗಳನ್ನ ಎಳೆದು ಹರಿದು ಹಾಕಿದ್ರು. ಅವರು ಎಲ್ಲರನ್ನ ಒಬ್ಬೊಬ್ಬರಾಗಿ ಎಳೆದ್ರು. ನಾವು ಹಸುವನ್ನ ಕೊಂದಿದ್ದೀವಿ ಅಂತ ಅವ್ರು ಹೇಳಿದ್ರು. ಅವ್ರು ನಮ್ಮಿಂದ ಹಣವನ್ನು ಕೂಡ ಕೇಳಿದ್ರು. ನಮ್ಮಲ್ಲಿ ಸಾಕಷ್ಟು ಹಣ ಇರ್ಲಿಲ್ಲ. ಪೊಲೀಸರು ನಮ್ಮನ್ನ ಪೊಲೀಸ್ ಠಾಣೆ ಕರೆದೊಯ್ದ್ರು. ಹಾಗೆ ಅವ್ರು ನಮ್ಮ ದಾಖಲೆಗಳನ್ನ ಮತ್ತೆ ಎಲ್ಲವನ್ನ ನೋಡಿದ್ರು. ಎಲ್ಲವನ್ನ ದೃಢಪಡಿಸಲಾಯ್ತು ಅಂತ ಒಬ್ಬ ಗಾಯಾಳು ಹೇಳ್ಕೊಂಡಿರೋದನ್ನ ಇಲ್ಲಿ ಗಮನಿಸಬಹುದು.
मैंने पुलिस वालों से बोला, मैंने कि सर ये लोग हमें मार देंगे। पुलिस वाले हमें गाड़ी में से बाहर फेंकने लगे खींच कर। मैंने कि सर मार देंगे ये लोग हमें, क्योंकि हमारी गाड़ी तोड़ देंगे। मैंने कि सर तुम्हें गाड़ी की फिक्र हो रही है, हमारी जान की कोई फिक्र नहीं हो रही। तो कहने लगे कि नहीं बाहर निकलो, बाहर निकलो। पुलिस वालों को उन लोगों ने बोला कि आप हटो। पुलिस वालों को हटा करके उन लोगों ने फिर हम पे जो अत्याचार करा है, डंडे ले, सरिया ले, रॉड ले, हर चीज़ अंदर घुसोड़ घुसोड़ के मार रहे थे। कपड़े खींच के कपड़े फाड़ दिए, एक एक करके उन सबको खींच लिया।
ಗೋರಕ್ಷಣೆ ಹೆಸರಿನಲ್ಲಿ ಸುಲಿಗೆ ನಡೀತಾ ಇದೆ. ಪರಸ್ಪರ ಒಪ್ಪಿಗೆಯೊಂದಿಗೆ ಮತ್ತೆ ಬಲವಂತವಾಗಿಯೂ ಕೂಡ ಈ ಒಂದು ಸುಲಿಗೆ ಮಾಡಲಾಗ್ತಾ ಇದೆ. ಮಾಂಸ ವ್ಯಾಪಾರದ ಹಿಂದಿನ ಈ ವ್ಯವಹಾರ ಸತ್ಯವನ್ನ ಸಹ ಗಮನದಲ್ಲಿಟ್ಕೊಳ್ಬೇಕು. ಗೋರಕ್ಷಕರ ಹೆಸರಿನಲ್ಲಿ ಗೂಂಡಾಗಳ ಗುಂಪೊಂದು ವಾಹನವನ್ನ ಬೆನ್ನಟ್ಟೋದ್ರ ಬಗ್ಗೆ ಸುದ್ದಿಗಳು ಬರ್ತಾನೆ ಇರ್ತವೆ. ವಾಹನವನ್ನ ಉರುಳಿಸಲಾಗತ್ತೆ, ಯಾರನ್ನಾದ್ರೂ ಸುಟ್ಟು ಹಾಕ್ಲಾಗ್ತಾ ಇದೆ. ಪೊಲೀಸರು ತಮ್ಮದೇ ಆದಂತಹ ಮಟ್ಟದಲ್ಲಿ ಜನರನ್ನ ಅರೆಸ್ಟ್ ಮಾಡ್ತಾನೆ ಇರ್ತಾರೆ. ಅವ್ರ ಮೇಲೆ ಲಂಚ ಪಡೆದಂತ ಆರೋಪ ಕೂಡ ಇದೆ. ಮಾಂಸ ವ್ಯಾಪಾರ ಸಾವಿರಾರು ಕೋಟಿ ರೂಪಾಯಿಗಳದ್ದು ಅಂತ ವರದಿಗಳು ಹೇಳ್ತಾ ಇವೆ. ಈ ಕಾರಣದಿಂದಾಗಿ ಕ್ರಿಮಿನಲ್ ಗ್ಯಾಂಗ್ಗಳು ಸಹ ಇದರ ಹಿಂದೆ ಬೆಳೀತಾನೆ ಇರುತ್ತವೆ. ಪೊಲೀಸರು ಎನ್ಕೌಂಟರ್ಗಳನ್ನು ಕೂಡ ನಡೆಸ್ತಾನೆ ಇರ್ತಾರೆ. ಇದರಿಂದಾಗಿ ಮುಸ್ಲಿಂ ಅನ್ನುವಂಥ ಹೆಸರಿನಲ್ಲಿ ಮುಗ್ಧ ವ್ಯಕ್ತಿಯ ಮೇಲೆ ದಾಳಿ ಮಾಡೋದಕ್ಕೆ ಅಥವಾ ಗೋಮಾಂಸದ ಹೆಸರಿನಲ್ಲಿ ಮಾಂಸ ವ್ಯಾಪಾರಿಯನ್ನ ಬಲೆಗೆ ಬೀಳಿಸೋದಕ್ಕೆ ಅವರಿಗೆ ಅವಕಾಶ ಸಿಗತ್ತೆ. ಪ್ರಾಣಿಗಳ ಕಳ್ಳ ಸಾಗಣೆ ಮತ್ತೆ ಮಾಂಸ ವ್ಯಾಪಾರ ತುಂಬಾ ದೊಡ್ಡದಾಗಿದೆ. ಪೊಲೀಸರ ಮೇಲೂ ಕೂಡ ಹಲವು ಬಾರಿ ಕೋಮು ದೃಷ್ಟಿಕೋನದಿಂದ ಕೆಲಸ ಮಾಡ್ತಾ ಇದ್ದಾರೆ ಅನ್ನುವಂಥ ವ್ಯಾಪಕ ಆರೋಪ ಇದೆ. ಇದರ ಪರಿಣಾಮವಾಗಿ ಕೋಮು ರಾಜಕೀಯಕ್ಕೆ ದಾರಿಯಾಗ್ತಾ ಇದೆ. ಇನ್ನು ಪರವಾನಗಿ ಹೊಂದಿರುವವರು ಮತ್ತೆ ಕಾನೂನುಬದ್ಧವಾಗಿ ಎಮ್ಮೆ ಮಾಂಸವನ್ನ ವ್ಯಾಪಾರ ಮಾಡುವವರು ಸಹ ಇದಕ್ಕೆ ಬಲಿಯಾಗ್ತಾರೆ. ಈ ವಾಹನ Aligarh ದ ಫ್ರೋಸನ್ ಆಹಾರ ಮಾಂಸ ಕಾರ್ಖಾನೆಯಿಂದ ಹೊರಬಂದಿದೆ. Al Amar frozen food export ನೋಂದಾಯಿತ ಕಂಪನಿಯಾಗಿದೆ. ಈ ಕಂಪನಿ ಎಮ್ಮೆ ಮಾಂಸವನ್ನ ರಫ್ತು ಮಾಡುತ್ತೆ. ಭಾರತದಿಂದ ರಫ್ತು ಮಾಡಲಾಗುವಂತಹ ಎಮ್ಮೆ ಮಾಂಸದ 30% ಉತ್ತರ ಪ್ರದೇಶದಿಂದಾನೇ ಬರುತ್ತೆ. ಭಾರತ ವಿಶ್ವದ ಅತಿ ದೊಡ್ಡ ಎಮ್ಮೆ ಮಾಂಸ ರಫ್ತು ಮಾಡುವಂತಹ ದೇಶಗಳಲ್ಲಿ ಒಂದಾಗಿದೆ. ಇದು ಸಂಪೂರ್ಣವಾಗಿ ಕಾನೂನುಬದ್ಧ ವ್ಯವಹಾರ. ಯುಪಿ ಸರ್ಕಾರ ಎಮ್ಮೆ ಮಾಂಸ ಕಾರ್ಖಾನೆಯನ್ನ ಮುಚ್ಚಲಿಲ್ಲ, ಅದು ನಡೀತಾ ಇದೆ. ಆ ಕಂಪನಿಗೆ ಸರಿಯಾದಂತಹ ನೋಂದಣಿ ಇದೆ. ಕೃಷಿ ಮತ್ತೆ ಸಂಸ್ಕರಿಸಿದ ಆಹಾರ ಉತ್ಪನ್ನಗಳ ರಫ್ತು ಅಭಿವೃದ್ಧಿ ಪ್ರಾಧಿಕಾರದ ಮಾಹಿತಿಯ ಪ್ರಕಾರ 2023-24ರಲ್ಲಿ ಭಾರತ ಸುಮಾರು 31,000 ಕೋಟಿ ರೂಪಾಯಿ ಮೌಲ್ಯದ ಎಮ್ಮೆ ಮಾಂಸವನ್ನ ರಫ್ತು ಮಾಡ್ತಾ ಇತ್ತು. ಇದು ಭಾರತದ ಒಟ್ಟು ಪ್ರಾಣಿ ಉತ್ಪನ್ನ ರಫ್ತಿನ 82%ರಷ್ಟಾಗಿದೆ. ಇಷ್ಟು ದೊಡ್ಡ ವ್ಯವಹಾರ ಇದು. ಮತ್ತೆ ಇದರಿಂದಾಗಿ ರಸ್ತೆಯಲ್ಲಿ ಕೊಲೆಗಳು ನಡೀತಾ ಇವೆ, ಗೂಂಡಾಗಳು ಹುಟ್ಕೊಳ್ತಾ ಇದ್ದಾರೆ. ಗೋರಕ್ಷಣೆಯ ನೆಪದಲ್ಲಿ ಹಿಂದುತ್ವ ಸಂಘಟನೆಗಳು ಕಾನೂನು ಮತ್ತೆ ಸುವ್ಯವಸ್ಥೆಯನ್ನು ವಹಿಸ್ಕೊಂಡಿವೆ ಅನ್ನುವಂತೆ ತೋರಿಸಲಾಗ್ತಾ ಇದೆ. ಪ್ರತಿ ಸಲ ಕೂಡ ಇಂಥ ಹಲ್ಲೆಗಳಾದಾಗ ತಮಗ್ ಮಾಂಸ ಸಾಗಣೆ ಬಗ್ಗೆ ರಹಸ್ಯ ಮಾಹಿತಿ ಸಿಕ್ತು ಅಂತ ಹೇಳಲಾಗತ್ತೆ. ಈ ಜನರು ವಾಹನವನ್ನ ಬೆನ್ನಟ್ಟಿ ಬರ್ತಾರೆ, ಆದ್ರೆ ಪೊಲೀಸರಿಗೆ ರಹಸ್ಯ ಮಾಹಿತಿಯನ್ನ ಪಡೆಯೋದಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಗೂಂಡಾಗಳು ತಮ್ಮ ಬಳಿ ರಹಸ್ಯ ಮಾಹಿತಿ ಇದ್ರೆ ಪೊಲೀಸರಿಗೆ ಹೇಳ್ಬೇಕಿತ್ತಲ್ಲ, ಹಾಗಾಗ್ತಾ ಇಲ್ಲ ಅನ್ನೋದಾದ್ರೆ ಪೊಲೀಸರು ಯಾಕಿದಾರ ಹಾಗಿದ್ರೆ? ಅರ್ಬಾಜ್, ಅಕೀಲ್, ಖದೀಮ್ ಮತ್ತೆ ಮುನ್ನಾ ಖಾನ್ ಅವರನ್ನ ಗೋಮಾಂಸದ ಹೆಸರಿನಲ್ಲಿ ಥಳಿಸಿ ಗಂಭೀರವಾಗಿ ಗಾಯಗೊಳಿಸಲಾಯಿತು. ಮತ್ತೆ ಪೊಲೀಸ್ ಇಲಾಖೆಯಲ್ಲಿ ಗೋಮಾಂಸ ಕೂಡ ಸಿಗ್ಲಿಲ್ಲ. ಅಲ್ಲಿ ಎಮ್ಮೆ ಮಾಂಸ ಪತ್ತೆಯಾಗಿದ್ದು ಅದಕ್ಕೆ ಅವ್ರ ಬಳಿ ಈಗಾಗಲೇ ಪರವಾನಗಿ ಕೂಡ ಇತ್ತು. ಮತ್ತೆ ಈ ಜನರು ಎಮ್ಮೆ ಮಾಂಸವನ್ನ ತೆಗೆದುಕೊಂಡಂತಹ ಕಾರ್ಖಾನೆಗೂ ಕೂಡ ಪರವಾನಗಿ ಇತ್ತು. ಆದ್ರೆ ಅಲ್ಲಿ ಗೂಂಡಾಗಳ ತಂಡಕ್ಕೆ ಹಣ ಸುಲಿಗೆ ಮಾಡಬೇಕಾಗಿತ್ತು ಅನ್ನೋದು ಸ್ಪಷ್ಟ ಆಗಿದೆ. ದನದ ಮಾಂಸ ಇದೆಯೋ ಅಥವಾ ಇಲ್ಲವೋ ಅಂತ ಪೊಲೀಸರು ತನಿಖೆ ಮಾಡುವವರೆಗೆ ಅವ್ರು ಕಾಯ್ಲಿಲ್ಲ. ಆದ್ರೆ ಕೆಲವು ಅಪರಿಚಿತ ರಹಸ್ಯ ಮಾಹಿತಿ ಆಧಾರದ ಮೇಲೆ ಅದನ್ನ ನಂಬಿ ಅವರು ರಸ್ತೆಯ ಮಧ್ಯದಲ್ಲಿ ಹೊಡೆಯೋದಿಕ್ ಶುರು ಮಾಡಿದ್ರು. ಅಥವಾ ದನದ ಮಾಂಸ ಇಲ್ಲ ಅಂತ ಗೊತ್ತಿದ್ರು ಕೂಡ ಅವ್ರು ಹಲ್ಲೆ ಮಾಡಿರುವಂತಹ ಸಾಧ್ಯತೆ ಕೂಡ ಇದೆ. ಪೊಲೀಸರು ಸ್ಥಳಕ್ಕೆ ತಲುಪಿ ಬಲಿಪಶುಗಳನ್ನ ಆಸ್ಪತ್ರೆಗೆ ದಾಖಲಿಸಿದ್ರು. ತಕ್ಷಣನೇ ಎರಡು ಕಡೆಯವ್ರ ವಿರುದ್ಧ ಎಫ್ಐಆರ್ ದಾಖಲಿಸಲಾಯಿತು. ಹಲ್ಲೆಯಲ್ಲಿ ಭಾಗಿಯಾಗಿದ್ದಂತಹ ನಾಲ್ವರನ್ನ ಗುರುತಿಸಿ ಜೈಲಿಗೆ ಕಳಿಸಲಾಯಿತು. ಮಾದರಿ ಸಂಗ್ರಹಿಸಿ ಪರೀಕ್ಷೆ ಕಳಿಸಲಾಯಿತು. ಪ್ರಯೋಗಾಲಯದ ವರದಿ ಬಂದಿದ್ದು ಅದರಲ್ಲಿ ಗೋಮಾಂಸ ಇರೋದು ಪತ್ತೆ ಆಗಿಲ್ಲ. ಇತರ ಕಾನೂನು ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ ಅಂತ ಪೊಲೀಸರು ಹೇಳಿದ್ದಾರೆ. ಗೋರಕ್ಷಣೆ ಹೆಸರಿನಲ್ಲಿ ಆಡ್ತಾ ಇರುವಂತಹ ಕೋಮು ಆಟದಲ್ಲಿ ಹಸು ಮತ್ತೆ ಎಮ್ಮೆ ನಡುವಿನ ವ್ಯತ್ಯಾಸವನ್ನ ಇಲ್ಲಿ ಅಳಸಿ ಹಾಕಲಾಗಿದೆ. ಕೇವಲ ವದಂತಿ ಮಾತ್ರ ಉಳಿದು ಯಾರನ್ನ ಬೇಕಾದ್ರೂ ಕೊಲ್ಲುವಂತಹ ಗುಂಪೊಂದು ಇಲ್ಲಿ ತಯಾರಾಗತ್ತೆ. 8ರಿಂದ ಒಂದು 25 ಜನರ ಗುಂಪು ಯಾರನ್ನ ಬೇಕಾದ್ರೂ ಕೊಲ್ಲೋದಿಕ್ಕೆ ಅಥವಾ ಅವರಿಂದ ಹಣವನ್ನ ಸುಲಿಗೆ ಮಾಡೋದಿಕ್ಕೆ ಸಿದ್ಧ ಆಗತ್ತೆ. ಇದರಿಂದಾಗಿ ಗೋಮಾಂಸದ ಹೆಸರಿನಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಹರಡಬಹುದು ಮತ್ತೆ ಮತಗಳನ್ನ ಗಳಿಸಬಹುದು. ಈ ರೀತಿಯಾಗಿ ಸಾರ್ವಜನಿಕರನ್ನ ಮೂರ್ಖರನ್ನಾಗಿ ಮಾಡೋ ಮೂಲಕ ಕೊಲೆಗಳು ನಡೀತಾ ಇವೆ. ಅಕ್ರಮ ಸುಲಿಗೆ ಅನೇಕ ಜಾಲಗಳು ಸಹ ಬೆಳೀತಾ ಇವೆ. ಪೊಲೀಸರು ಬಂದ್ರೂ ಕೂಡ ಅವರು ಹಿಂದೂ ಧರ್ಮ ಅಥವಾ ಗೋರಕ್ಷಣೆ ಹೆಸರಿನಲ್ಲಿ ತಮ್ಮನ್ನ ರಕ್ಷಣೆ ಮಾಡ್ತಾರೆ ಅಥವಾ ಯಾವುದೇ ಕ್ರಮವನ್ನ ಕೈಗೊಳ್ಳೋದಿಲ್ಲ ಅಂತ ಅವ್ರು ಭಾವಿಸ್ತಾರೆ. ಅದು ಗೋವಿನ ಮಾಂಸನೋ ಅಥವಾ ಎಮ್ಮೆಯ ಮಾಂಸನೋ ಅನ್ನೋದು ಅವ್ರಿಗೆ ಮುಖ್ಯ ಅಲ್ಲ. ಅದರ ಹೆಸರಿನಲ್ಲಿ ಮುಸ್ಲಿಮರ ಕೊಲೆ ಆಗ್ತಾ ಇದೆ ಮತ್ತೆ ಹಿಂದೂ ಹುಡುಗರನ್ನ ಕೊಲೆಗಾರರನ್ನ ಮಾಡ್ಲಾಗ್ತಾ ಇದೆ. ಹರಿಯಾಣದ ಚರ್ಖಿ ದಾದ್ರಿಯಲ್ಲಿ ಗೋರಕ್ಷಣೆ ಹೆಸರಿನಲ್ಲಿ ಸಬೀರ್ನನ್ನ ಕೊಲೆ ಮಾಡ್ಲಾಯ್ತು. ಅವನು ಕಸ ಮಾರಾಟ ಮಾಡುವಂತ ಕೆಲಸ ಮಾಡ್ತಾ ಇದ್ದ. ಆದ್ರೆ ಮುಸ್ಲಿಮರ ಮೇಲಿನ ದ್ವೇಷದ ಪರಿಣಾಮವಾಗಿ ಸೋಹಿತ್, ಮೋಹಿತ್ ಹಾಗೆ ರವೀಂದ್ರ, ಕಮಲ್ಜಿತ್ ಅನ್ನೋರು ಕೊಲೆಗಾರರಾದ್ರು. ಕೊಲೆಗಾರರಲ್ಲಿ ಇಬ್ರು ಅಪ್ರಾಪ್ತ ವಯಸ್ಕರು ಕೂಡ ಇದ್ರು. ಬಡ ಸಬೀರ್ ಅವರನ್ನ ಗೋಮಾಂಸದ ಹೆಸರಿನಲ್ಲಿ ಕೊಲ್ಲಲಾಯಿತು. ಪೊಲೀಸ್ ತನಿಖೆಯಲ್ಲಿ ಗೋಮಾಂಸ ಅಲ್ಲಿ ಪತ್ತೆ ಆಗ್ಲಿಲ್ಲ. ಕಳೆದ ವರ್ಷ ಆರ್ಯನ್ ಮಿಶ್ರಾ ಅನ್ನುವಂಥ ಯುವಕನನ್ನ ಫರೀದಾಬಾದ್ನಲ್ಲಿ ಗೋ ಕಳ್ಳ ಸಾಗಣೆ ಶಂಕೆಯಿಂದ ಗುಂಡು ಹಾರಿಸಿ ಕೊಲ್ಲಲಾಯಿತು. ಕೇವಲ ಅನುಮಾನದ ಆಧಾರದ ಮೇಲೆ ಅವನನ್ನ ಕೊಲೆ ಮಾಡಲಾಯಿತು. ಸೌರಭ್, ಅನಿಲ್ ಕೌಶಿಕ್, ಕೃಷ್ಣ, ಆದೇಶ್ ಮತ್ತೆ ವರುಣ್ ಅನ್ನುವರು ಸಿಕ್ಕಿಬಿದ್ರು. ಮಂಗೇರಾಮ್, ಕರಣ್ ಪಾಲ್, ರಿಂಕು ರಾಣಾ, ಹರಿ ಓಂ, ಲಲಿತ್, ರಾಕೇಶ್, ಮನೀಶ್, ಯುಧಿಷ್ಠಿರ, ಸೋನು ರಾಣಾ ಮತ್ತೆ ಕಾನು ಇವರೆಲ್ಲರೂ ಕೂಡ ಗೋರಕ್ಷಣೆ ಹೆಸರಿನಲ್ಲಿ ಖಾಸಿಂ ಖುರೇಶ್ ಅನ್ನುವಂಥ ಮುಗ್ಧ ವ್ಯಕ್ತಿಯನ್ನ ಕೊಂದ್ರು.
ಈ ಪ್ರಕರಣದಲ್ಲೂ ಕೂಡ ಗೋಹತ್ಯೆ ವದಂತಿ ಮಾತ್ರನೇ ಸಾಬೀತಾಯಿತು. ಪೊಲೀಸರು ಆರಂಭದಲ್ಲಿ ಮೋಟಾರ್ ಸೈಕಲ್ ಅಪಘಾತದ ಪ್ರಕರಣವನ್ನು ದಾಖಲಿಸಿದ್ರು. ಆದ್ರೆ ವಿಷಯ ಸುಪ್ರೀಂ ಕೋರ್ಟ್ಗೆ ತಲುಪಿತು. ತನಿಖೆ ಮುಗಿದ ನಂತರ ಸ್ಥಳೀಯ ನ್ಯಾಯಾಲಯ ಕೊಲೆ ಪ್ರಕರಣದಲ್ಲಿ ಈ 10 ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿತು. ಈ ಹೆಸರುಗಳನ್ನೆಲ್ಲ ಗಮನಿಸಿದ್ರೆ ಗೋರಕ್ಷಣೆ ಹೆಸರಿನಲ್ಲಿ ಎಷ್ಟು ಹಿಂದೂ ಹುಡುಗರು ಕೊಲೆಗಾರರಾಗ್ಬಿಟ್ರು ಅಂತ ಇಲ್ಲಿ ಊಹೆ ಮಾಡಬಹುದು. ಗೋಹತ್ಯೆಯ ಹೆಸರಿನಲ್ಲಿ ಸುಳ್ಳುಗಳನ್ನ ಹರಡೋದು, ಹುಡುಗರನ್ನ ಕೊಲೆಗಾರರನ್ನಾಗಿ ಮಾಡೋದು ಅಷ್ಟು ಸುಲಭ ಆಗ್ಬಿಟ್ಟಿದೆಯಾ? ಅಲ್ಲದೆ ಯಾರೇ ಆದ್ರೂ ಯಾರನ್ನೇ ಈ ರೀತಿ ಏಕಾಏಕಿ ಹೊಡೆದು ಬಿಡಬಹುದಾ? ಯಾರಿಗಾದ್ರೂ ಗೂಂಡಾಗಿರಿ ಪರವಾನಗಿಯನ್ನ ಈ ರೀತಿ ಕೊಡಲಾಗತ್ತಾ? ಅಲ್ಲಿ ಗೋಮಾಂಸ ಇರ್ಲಿಲ್ಲ ಅನ್ನೋದಾದ್ರೆ ಉದ್ದೇಶಪೂರ್ವಕವಾಗಿನೇ ವಾತಾವರಣವನ್ನ ಹಾಳು ಮಾಡೋದಕ್ಕೆ ಮತ್ತೆ ಬಿಜೆಪಿ ಆಡಳಿತದಲ್ಲಿ ನಡೀತಾ ಇರುವಂತಹ ದ್ವೇಷದ ರಾಜಕೀಯ ಇದಲ್ವಾ? ಹಿಂದೂ ಮುಸ್ಲಿಂ ರಾಜಕೀಯದಿಂದಾಗಿ ಇದನ್ನ ಮಾಡ್ಲಾಗ್ತಾ ಇದೆ. ಗೋರಕ್ಷಣೆ ರಾಜಕೀಯದಿಂದಾಗಿ ಎಷ್ಟು ಹಿಂದೂ ಯುವಕರು ಕೊಲೆ ಆರೋಪವನ್ನ ಎದುರಿಸ್ತಾ ಇದ್ದಾರೆ. ಕೊಲೆ ಪ್ರಕರಣಗಳಲ್ಲಿ ಎಷ್ಟು ಜನರಿಗೆ ಶಿಕ್ಷೆ ಆಗಿದೆ, ಅವ್ರ ವಿರುದ್ಧ ಎಷ್ಟು ಹಲ್ಲೆ ಮತ್ತೆ ಸುಲಿಗೆ ಪ್ರಕರಣಗಳು ನಡೀತಾ ಇವೆ. ಇವರ ರಾಜಕೀಯ ಪ್ರತಿ ಮನೆಗಳಲ್ಲೂ ಗೂಂಡಾಗಳು ಮತ್ತೆ ಕೊಲೆಗಾರರನ್ನ ಸೃಷ್ಟಿ ಮಾಡ್ತಾ ಇದೆ. ಮುಸ್ಲಿಮರನ್ನ ವಿರೋಧಿಸುವಂತ ಹೆಸರಿನಲ್ಲಿ ಹಿಂದೂ ಮನೆಗಳನ್ನ ನಾಶಪಡಿಸಲಾಗ್ತಾ ಇದೆ. ಆಡಳಿತಗಾರರು ಮಾತ್ರ ಅಲ್ಲಿ ಮೋಜು ಮಾಡ್ತಾ ಇದ್ದಾರೆ. ಮೋದಿ ಏನ್ ಹೇಳಿದ್ರು? ಕೆಲವರು ರಾತ್ರಿ ಇಡೀ ಸಮಾಜ ವಿರೋಧಿ ಚಟುವಟಿಕೆಗಳನ್ನ ಮಾಡೋದನ್ನ ನಾನು ನೋಡಿದ್ದೀನಿ, ಆದ್ರೆ ಕೆಲವರು ಹಗಲಿನಲ್ಲಿ ಗೋರಕ್ಷಕರ ವೇಷವನ್ನ ಧರಿಸ್ತಾರೆ. ತಮ್ಮ ದುಷ್ಟತನದಿಂದ ತಮ್ಮನ್ನ ತಾವು ರಕ್ಷಿಸಿಕೊಳ್ಳೋದಿಕ್ಕೆ ಅವರು ಗೋರಕ್ಷಣೆಯ ವೇಷವನ್ನ ಧರಿಸ್ತಾರೆ. ಈ ರೀತಿ 2016ರಲ್ಲಿ ಪ್ರಧಾನಿ ಮೋದಿ ಅವರು ಸಮಾಜದಲ್ಲಿ ಉದ್ವಿಗ್ನತೆಯನ್ನ ಸೃಷ್ಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇರುವಂತಹ ನಕಲಿ ಗೋರಕ್ಷಕರ ಬಗ್ಗೆ ಜಾಗರೂಕರಾಗಿರೋದಕ್ಕೆ ಹೇಳಿದ್ರು.
मैंने देखा है कि कुछ लोग जो पूरी रात एंटी सोशल एक्टिविटी करते हैं, कुछ लोग, लेकिन दिन में Gau Rakshak का चोला पहन लेते हैं। मैं राज्य सरकारों को अनुरोध करता हूं कि ऐसे जो स्वयंसेवी निकले हैं, अपने आप को बड़ा Gau Rakshak मानते हैं, उनका जरा डोजियर तैयार करो। 70-80% ऐसे निकलेंगे जो ऐसे गोरख धंधे करते हैं जो समाज स्वीकार नहीं करता है, लेकिन अपनी उस बुराइयों को से बचने के लिए ये गौरक्षा का चोला पहन करके निकलते हैं।
ರಾಜ್ಯ ಸರ್ಕಾರಗಳು ಅವ್ರ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿದ್ರು. ಅದರ ನಂತರ ಮೋದಿಜಿ ಅವರು ಅಂತಹ ವಿಷಯಗಳ ಬಗ್ಗೆ ಮೌನವಾಗ್ಬಿಟ್ಟಿದ್ದಾರೆ. ಮತ್ತೆ ಗೋರಕ್ಷಣೆ ಹೆಸರಿನಲ್ಲಿ ಭಯಾನಕ ಘಟನೆಗಳ ಸರಣಿ ಇವತ್ತಿಗೂ ಕೂಡ ಮುಂದುವರೆದಿದೆ. ಒಂದು ದಿನ ಗೋರಕ್ಷಣೆ ಹೆಸರಿನಲ್ಲಿ ಹಿಂದುತ್ವ ರಾಜಕೀಯವನ್ನ ನಡೆಸೋದಿಕ್ ಬಂದಂತಹ ಯುವಕರನ್ನ ಸಹ ಅಪರಾಧಿಗಳು ಅಂತ ಕರೆಯಲಾಗತ್ತೆ. ಮುಸ್ಲಿಮರ ಮೇಲಿನ ದ್ವೇಷದ ಹೆಸರಿನಲ್ಲಿ ಹಿಂದುತ್ವ ರಾಜಕೀಯಕ್ಕೆ ಗೊಬ್ಬರವಾಗಿ ಇವ್ರನ್ನೆಲ್ಲ ಬಳಸಲಾಗ್ತಾ ಇದೆ. ನಂತರ ಈ ಗೊಬ್ಬರವನ್ನ ಸಹ ನಿಷ್ಪ್ರಯೋಜಕ ಅಂತ ಘೋಷಿಸಲಾಗುತ್ತೆ. ರೋಡ್ ಶೋನಲ್ಲಿರುವಂತಹ ಭಾರತದ ಪ್ರಧಾನಿ ಮೋದಿ ಈ ಬಗ್ಗೆ ಮತ್ತೆ ಮಾತನಾಡಬೇಕಾಗಿದೆ. ಗೋರಕ್ಷಣೆ ಹೆಸರಿನಲ್ಲಿ ಸುಲಿಗೆ ಮತ್ತೆ ಹಿಂಸಾಚಾರದ ಮಾರ್ಗವನ್ನ ತ್ಯಜಿಸೋದಿಕ್ಕೆ ಅವ್ರು ಹೇಳಬೇಕು. ಆದ್ರೆ ಪ್ರಧಾನಿ ಅವರು ಹಾಗೆ ಹೇಳೋದಿಕ್ಕೆ ಸಾಧ್ಯನೇ ಇಲ್ಲ.
ಟ್ರಂಪ್ ಹೇಳಿಕೆಗೆ ಪ್ರತಿಕ್ರಿಯೆ ನೀಡೋದಿಕ್ಕೆ ಸಾಧ್ಯ ಆಗದೆ ಇರೋರು, ಚೀನಾದ ಹೆಸರನ್ನ ತೆಗೆದುಕೊಳ್ಳೋದಿಕ್ಕೆ ಸಾಧ್ಯವಾಗದವರು ಗೋರಕ್ಷಕರ ಹೆಸರನ್ನ ತೆಗೆದುಕೊಂಡು ಹಿಂಸೆ ಮತ್ತೆ ಗೂಂಡಾಗಿರಿಯ ಹಾದಿಯನ್ನ ತ್ಯಜಿಸುವಂತೆ ಯಾಕೆ ಅವ್ರು ಮನವಿ ಮಾಡ್ತಾರೆ? ವಿರೋಧ ಪಕ್ಷಗಳು ಅಂತಹ ಘಟನೆಗಳನ್ನ ವಿರೋಧಿಸೋದಿಕ್ಕೆ ಪ್ರಾರಂಭ ಮಾಡಿವೆ. ಅಲಿಘಡದಲ್ಲಿ ವಿರೋಧ ಪಕ್ಷಗಳ ಕಾರ್ಯಕರ್ತರು ರಸ್ತೆಗಿಳಿದು ಈ ಘಟನೆ ವಿರುದ್ಧ ಪ್ರತಿಭಟಿಸಿದ್ರು. ಕಾಂಗ್ರೆಸ್ ಸಂಸದ ಇಮ್ರಾನ್ ಮಸೂದ್, ಮಾಜಿ ಸಂಸದ ದಾನಿಶ್ ಅಲಿ, ಆಮ್ ಆದ್ಮಿ ಪಕ್ಷದ ಸಂಸದ ಸಂಜಯ್ ಸಿಂಗ್, ಆಜಾದ್ ಸಮಾಜ್ ಪಕ್ಷದ ಸಂಸದ ಚಂದ್ರಶೇಖರ್ ಮತ್ತೆ ಸಮಾಜವಾದಿ ಪಕ್ಷದ ಸಂಸದ ರಾಮ್ಜಿಲಾಲ್ ಸುಮನ್ ಕೂಡ ಅಲಿಗಢಕ್ಕೆ ಹೋದ್ರು. ಗಾಯಾಳುಗಳನ್ನ ಭೇಟಿಯಾದ್ರು, ಈ ಒಂದು ಘಟನೆಯನ್ನ ಖಂಡಿಸಿದ್ರು. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆದಿತ್ಯನಾಥ್ ತಮ್ಮ ಕಾನೂನು ಮತ್ತೆ ಸುವ್ಯವಸ್ಥೆಯ ಬಗ್ಗೆ ಬಹಳ ದೊಡ್ಡದಾಗಿ ಹೇಳ್ತಾರೆ. ಹಾಗಾದ್ರೆ ಈ ರೀತಿಯ ಗೂಂಡಾಗಿರಿಗೆ ಅವಕಾಶ ನೀಡೋದು ಬಿಜೆಪಿಯ ಅಗ್ಗದ ಮನಸ್ಥಿತಿಯನ್ನ ತೋರಿಸತ್ತಲ್ವಾ? ಅವರ ಆಡಳಿತದಲ್ಲಿ ಗೂಂಡಾಗಿರಿ ಬಹಿರಂಗವಾಗಿ ನಡೀತಾ ಇದೆ. ಗೋವಿನ ಹೆಸರಿನಲ್ಲಿ ಗೂಂಡಾಗಿರಿ ಮಾಡುವಂತಹ ಈ ರಾಜಕೀಯದ ಕಾರ್ಖಾನೆ ಮುಚ್ಚಬೇಕು. ಯಾರದ್ದೋ ಜೀವವನ್ನ ಬಲಿ ಪಡೆಯುವಂತಹ ಕೆಲಸ ನಡೀತಾ ಇದೆ. ಇದಕ್ಕೆಲ್ಲ ನಿಜವಾಗಿಯೂ ಕೊನೆ ಅನ್ನೋದು ಇಲ್ವಾ? ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.